Welcome back to AYUSH and Akanksha YouTube channel. ನಾನು ನನ್ನ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸುವಾಗ ನರ್ಸರಿಗೆ ಹೋಗಿ ಕೆಲವೊಂದು ಗಿಡಗಳನ್ನು ತಂದು ನಟ್ಟು ನನ್ನ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದ್ದು. ಹಾಗೆ ನಾನು ಮುಂದೆ ನನಗೆ ಹೆಚ್ಚಿನ ಗಿಡಗಳನ್ನು ಮಾಡಬೇಕು ಅಂತ ಅಂದಿಸಿದಾಗ ದೊಡ್ಡ ಗಿಡದ ಕಟ್ಟಿಂಗನ್ನು ನಟ್ಟು ಅದರಿಂದ ಹೊಸ ಹೊಸ ಗಿಡಗಳನ್ನು ನಾನು ಮಾಡಿಕೊಳ್ತಾ ಇದ್ದೆ. ಹಾಗೆ ತಯಾರಾದ ಗಿಡಗಳನ್ನು ತುಂಬ ಜನರು ಕೇಳ್ತಾ ಇದ್ರು, ಅದನ್ನು ನಾನು ಸೇಲ್ ಮಾಡ್ತಾ ಇದ್ದೆ. ಹಾಗೆ ಈಗ ನಾನು ಕೆಲವೊಂದು ಗಿಡಗಳನ್ನು ಈಗ ಸೇಲ್ ಮಾಡ್ತಾ ಇದ್ದೇನೆ, ಅಂದರೆ ಬೇರೆ ಕಡೆ ಕಳಿಸ್ತಾ ಇದ್ದೇನೆ. ಅದನ್ನು ನಾನು ಪ್ಯಾಕ್ ಮಾಡಿ ಕಳಿಸ್ತೇನೆ. ಅದನ್ನು ಯಾವ ರೀತಿಯಲ್ಲಿ ಪ್ಯಾಕ್ ಮಾಡ್ತೇನೆ ಅನ್ನೋದನ್ನು ಇಂದಿನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಮೊದಲಿಗೆ ನಾನು ರೆಡಿಯಾದಂತಹ ಗಿಡವನ್ನು ಇಟ್ಕೊಂಡಿದ್ದೇನೆ. ಈ ಗಿಡದಲ್ಲಿ ನೋಡಿ, ರೆಡಿ ಆಗುವಾಗ ಚಿಗುರು ಕೂಡ ತುಂಬಾನೇ ಬಂದಿರಬೇಕು, ಹಾಗೆ ಕೆಳಗಡೆಯಿಂದ ಬೇರು ಕೂಡ ಬಂದಿರಬೇಕು. ಆ ರೀತಿಯಾದ ಗಿಡ ಇದ್ರೆ ರೆಡಿ ಆಗಿದೆ ಅಂತ ಅರ್ಥ. ಹಾಗೆ ಆ ರೀತಿಯಾದ ಒಂದು ಗಿಡವನ್ನ ತೆಗೆದುಕೊಂಡು ನಂತರ ನಾನು ಹೀಗೆ ಪೇಪರನ್ನು ತೆಗೆದುಕೊಳ್ತಾ ಇದ್ದೇನೆ. ಹೀಗೆ ನಾನು ಓಪನ್ ಮಾಡಿ ನಂತರ ಈ ಗಿಡದ ಗೆಲ್ಲನ್ನು ನೋಡಿ ಫುಲ್ ಕವರ್ ಆಗುವ ಹಾಗೆ ನಾನು ಹೀಗೆ ಸುತ್ತಿಕೊಳ್ತಾ ಇದ್ದೇನೆ. ನೋಡಿ, ನಾನು ಈಗ ಈ ರೀತಿಯಾಗಿ ಸುತ್ತಿಕೊಳ್ತಾ ಇರ್ತೇನೆ. ಹೀಗೆ ನೋಡಿ, ಹೀಗೆ ನಾನು ಪ್ಯಾಕ್ ಮಾಡಿಕೊಂಡಿದ್ದೇನೆ. ಇದೇ ರೀತಿಯಾಗಿ ಎಲ್ಲ ಗಿಡವನ್ನ ಪ್ಯಾಕ್ ಮಾಡಬೇಕು. ನಾವು ಎಲ್ಲಿಗಾದ್ರೂ ಕಳಿಸ್ಲಿಕ್ಕಿದ್ರೆ ಆ ದಿನ ನೀರನ್ನು ಹಾಕದೆ ಗಿಡದ ಮಣ್ಣು ಡ್ರೈ ಆಗಿರುವಂತೆ ನೋಡಿಕೊಂಡು ನಂತರ ಅದನ್ನು ಪ್ಯಾಕ್ ಮಾಡಿ ನಾವು ಕಳಿಸ್ಬೇಕಾಗ್ತದೆ. ಇದೇ ರೀತಿಯಾಗಿ ನಾನು ಎಲ್ಲ ಗಿಡವನ್ನ ಸುತ್ತಿಕೊಂಡು ನಾನು ಕಳಿಸ್ತಾ ಇದ್ದೇನೆ. ಇವತ್ತು ನಾನು ಇಪ್ಪತ್ತೈದು ಗಿಡಗಳನ್ನು ಬಸ್ಸಲ್ಲಿ ಹಾಕಿ ಕಳಿಸ್ತಾ ಇದ್ದೇನೆ. ನೋಡಿ, ಹೀಗೆ ಇದೇ ರೀತಿಯಾಗಿ ನಾನು ಎಲ್ಲ ಗಿಡವನ್ನು ಸುತ್ತಿಕೊಳ್ತಾ ಇದ್ದೇನೆ. ಹೀಗೆ ಮಾಡುವುದರಿಂದ ಗಿಡಗಳ ಗೆಲ್ಲಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗುವುದಿಲ್ಲ. ನೋಡಿ, ಈ ರೀತಿಯಾಗಿ ಪ್ಯಾಕ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಹಾಗೆ ನೀವು ಈಗ ನಿಮಗೂ ಕೂಡ ಗಿಡ ಬೇಕು ಅಂತ ಕೇಳಬಹುದು, ಆದ್ರೆ ಈಗ ನನ್ನ ಬಳಿ ಗಿಡ ಇಲ್ಲ. ನನಗೆ ಇನ್ನೂ ಕೂಡ ತುಂಬಾನೇ ಆರ್ಡರ್ ಇದೆ. ಈಗ ನೀವು ನನ್ನ ಗಿಡಗಳನ್ನ ನೋಡಿರಬಹುದು, ತುಂಬಾನೇ ಹಾಳಾಗಿದೆ. ಆದ್ರಿಂದ ನನಗೆ ಹೊಸ ಗಿಡಗಳನ್ನು ಮಾಡ್ಲಿಕ್ಕೂ ಕೂಡ ಕಷ್ಟ ಆಗ್ತಾ ಇದೆ. ಹಾಗೆ ಇನ್ನು ಮುಂದೆ ರೆಡಿ ಆದ ನಂತರ ನಾನು ಬೇಕಾದ್ರೆ ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೇನೆ. ಆದರೆ ಇನ್ನೂ ಕೂಡ ಇನ್ನೂರು ಮುನ್ನೂರು ಗಿಡವನ್ನು ನಾನು ಮಾಡಿ ಕಳಿಸ್ಲಿಕ್ಕೆ ಇದೆ, ಅಂದರೆ ಆರ್ಡರ್ ಬಂದಿದೆ. ಅಷ್ಟು ಗಿಡಗಳ ರೆಡಿ ಮಾಡಿ ಅವರಿಗೆ ಕೊಟ್ಟ ನಂತರ ಉಳಿದದ್ದನ್ನು ನಾನು ನಿಮಗೆ ಕೊಡಬಹುದು. ಅಂದರೆ ಸಾಧಾರಣ ಒಂದು ಫೆಬ್ರವರಿ ನಂತರ ಸಿಗಬಹುದು ಅಂತ ಅಂದ್ಕೊಳ್ತೇನೆ. ಹಾಗೆ ಈಗ ನಾನು ಈ ರೀತಿಯಾಗಿ ರೆಡಿ ಮಾಡಿಕೊಂಡ ನಂತರ ನೋಡಿ, ಈ ರೀತಿಯಾದ ಒಂದು ಬಾಕ್ಸನ್ನು ತೆಗೆದುಕೊಳ್ತೇನೆ. ಇವತ್ತು ನನಗೆ ಇಪ್ಪತ್ತೈದು ಗಿಡವನ್ನು ಕಳಿಸಿಕೊಡ್ಲಿಕ್ಕೆ ಇದೆ. ಹಾಗೆ ಸ್ವಲ್ಪ ದೊಡ್ಡ ಬಾಕ್ಸನ್ನು ನಾನು ತೆಗೆದುಕೊಂಡಿದ್ದೇನೆ. ಈ ಬಾಕ್ಸಲ್ಲಿ ನಾನು ಮೊದಲಿಗೆ ನೋಡಿ ಹೀಗೆ ಓಪನ್ ಮಾಡಿಕೊಳ್ಬೇಕು.
ಬಾಕ್ಸನ್ನು ಹುಡುಕುವುದು ಕೂಡ ಸ್ವಲ್ಪ ಕಷ್ಟದ ಕೆಲಸನೇ ಅಂತ ಹೇಳ್ಬೋದು. ನಮಗೆ ಬೇಕಾದ ಸೈಜಲ್ಲಿ ಬಾಕ್ಸ್ ಸಿಗುವುದಿಲ್ಲ. ಹಾಗೆ ನಮಗೆ ಈ ರೀತಿಯಾದ ಗಮ್ ಟೇಪ್ ಸಿಗ್ತದೆ ನೋಡಿ. ಇದು ಬಾಕ್ಸ್ಗಳಿಗೆ ಹಾಕುವಂತಹ ಗಮ್ ಟೇಪ್. ಆಲ್ರೆಡಿ ಈ ರೀತಿಯಾಗಿ ಕ್ಲೋಸ್ ಆಗಿ ಇರ್ತದೆ, ಆದರೂ ಕೂಡ ನಾನು ಇನ್ನೊಮ್ಮೆ ಹಾಕಿ ಗಟ್ಟಿಯಾಗಿ ಮಾಡಿಕೊಳ್ತೇನೆ. ಯಾಕಂದರೆ ನಮ್ಮ ಗಿಡವನ್ನು ಕಳಿಸುವಾಗ ಸ್ವಲ್ಪ ಸೇಫ್ ಆಗಿ ಇರಬೇಕು. ಹಾಗಾಗಿ ನಾವು ಸ್ಟ್ರಾಂಗ್ ಆಗಿ ನಾವು ಬಾಕ್ಸನ್ನು ರೆಡಿ ಮಾಡಿಕೊಳ್ಬೇಕು. ನೋಡಿ, ಈ ರೀತಿಯಾಗಿ ನಾನು ಕ್ಲೋಸ್ ಮಾಡ್ಕೊಳ್ತಾ ಇದ್ದೇನೆ. ಈಗ ನೋಡಿ, ನಾನು ಈ ರೀತಿಯಾಗಿ ಗಮ್ ಟೇಪನ್ನು ಹಾಕಿಕೊಂಡಿದ್ದೇನೆ. ಹೀಗೆ ಮಾಡಿದಾಗ ಸ್ವಲ್ಪ ಬಾಕ್ಸ್ ಸ್ಟ್ರಾಂಗ್ ಆಗಿ ಇರ್ತದೆ. ನಾವು ಹಾಕಿದಂತಹ ಗಿಡ ಕೆಳಗಡೆ ಬೀಳುವುದಿಲ್ಲ. ಇಲ್ಲದಿದ್ದಲ್ಲಿ ಇಷ್ಟು ಭಾರವಾದ ಒಂದು ಗಿಡವನ್ನು ನಾವು ಇದರಲ್ಲಿ ಪ್ಯಾಕ್ ಮಾಡಿದಾಗ ಅದು ಕೆಳಗಿನಿಂದ ಬೀಳ್ತದೆ. ಹಾಗಾಗಿ ನಾನು ಸ್ವಲ್ಪ ಸ್ಟ್ರಾಂಗ್ ಆಗಿರಲಿ ಅಂತ ಸ್ವಲ್ಪ ಗಮ್ ಟೇಪ್ಗಳನ್ನು ಹಾಕಿ ನಂತರ ಪ್ಯಾಕ್ ಮಾಡ್ತೇನೆ. ಹೀಗೆ ಬಾಕ್ಸನ್ನು ರೆಡಿ ಮಾಡಿಕೊಂಡಿದ್ದೇನೆ. ಹಾಗೆ ಒಂದೊಂದು ಗಿಡವನ್ನು ನಾನು ಇಡ್ತೇನೆ. ನಾವು ಗಿಡವನ್ನು ಇಡುವಾಗ ಸರಿಯಾಗಿ ಸೆಟ್ ಮಾಡಿಕೊಂಡು ಇಡಬೇಕಾಗ್ತದೆ. ಹೀಗೆ ಇಡುವಾಗ ಗಿಡಗಳು ಡ್ಯಾಮೇಜ್ ಆಗದಂತೆ ಇಡಬೇಕು. ನೋಡಿ, ಹೀಗೆ ಒಂದೊಂದಾಗಿ ಇಡ್ತಾ ಇದ್ದೇನೆ. ಸ್ವಲ್ಪ ಗಿಡಗಳನ್ನು ಈ ಸೈಡ್ ಮುಖ ಮಾಡಿ ಇಟ್ಟರೆ ಇನ್ನು ಸ್ವಲ್ಪ ಗಿಡಗಳನ್ನು ಉಲ್ಟಾ ಸೈಡ್ನಲ್ಲಿ ಇಟ್ಟು ನಾನು ಗಿಡಗಳನ್ನು ಜೋಡಿಸಿಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ನಾನು ಜೋಡಿಸಿಕೊಂಡಿದ್ದೇನೆ. ಎಲ್ಲವನ್ನ ನನಗೆ ಈ ಬಾಕ್ಸಲ್ಲಿ ಹಾಕಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಗಿಡ ಬಾಕಿ ಇತ್ತು. ನೋಡಿ, ಈ ರೀತಿಯಾಗಿ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಗಿಡವನ್ನು ಹಾಕಿದ್ದೇನೆ. ಹಾಗೆ ಇನ್ನು ಕೆಲವೊಂದು ಗಿಡಗಳು ಹಾಗೆ ಬಾಕಿ ಇದೆ, ಅದನ್ನು ತೋರಿಸ್ತೇನೆ. ನೋಡಿ, ಇಷ್ಟು ಗಿಡ ಬಾಕಿ ಇದೆ, ಅದನ್ನು ನಾನು ಒಂದು ಚೀಲದಲ್ಲಿ ಹಾಕಿ ಇದರ ಜೊತೆಗೆ ನಾನು ಕಳಿಸ್ತೇನೆ. ಈಗ ನಾನು ಬಾಕ್ಸ್ನ ಮೇಲ್ಭಾಗದಲ್ಲೂ ಕೂಡ ಗಮ್ ಟೇಪಿಂದ ಕವರ್ ಮಾಡಿದ್ದೇನೆ. ಈ ರೀತಿಯಾಗಿ ಟೈಟಾಗಿ ನಾನು ಗಮ್ ಟೇಪನ್ನು ಹಾಕಿದ್ದೇನೆ. ನಾನು ಇದನ್ನು ಈಗ ಇಲ್ಲೇ ಹತ್ತಿರದ ಊರಿಗೆ ಕಳಿಸ್ತಾ ಇದ್ದೇನೆ. ಹಾಗಾಗಿ ಬಾಕ್ಸಿಗೆ ಅಲ್ಲಲ್ಲಿ ಹೋಲ್ಗಳನ್ನು ಮಾಡಲಿಲ್ಲ. ಒಂದು ವೇಳೆ ನಾನು ದೂರದ ಊರುಗಳಿಗೆ ಕಳಿಸಬೇಕಾಗಿದ್ದಲ್ಲಿ ನಾನು ಈ ಬಾಕ್ಸ್ಗಳಿಗೆ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಹೋಲ್ಗಳನ್ನು ಮಾಡಿರ್ತೇನೆ. ಹಾಗೆ ನೋಡಿ, ಸ್ವಲ್ಪ ಗಿಡಗಳನ್ನು ಈ ರೀತಿಯಾಗಿ ಪ್ಯಾಕ್ ಮಾಡಿ ಒಂದು ಚೀಲದಲ್ಲಿ ಹಾಕಿ ನಾನು ಇದರ ಜೊತೆಗೆ ಕಳಿಸ್ತಾ ಇದ್ದೇನೆ. ನಾವು ಚೀಲದಲ್ಲಿ ಪ್ಯಾಕ್ ಮಾಡುವಾಗಲೂ ಕೂಡ ಸ್ವಲ್ಪ ಜಾಗ್ರತೆಯಿಂದ ಪ್ಯಾಕ್ ಮಾಡಬೇಕಾಗ್ತದೆ. ನೋಡಿ, ಸ್ವಲ್ಪವೂ ಕೂಡ ಗ್ಯಾಪ್ ಇಲ್ಲ. ಸ್ವಲ್ಪ ಗ್ಯಾಪ್ ಇದ್ದರೆ ಆ ಗಿಡಗಳು ಒಂದಕ್ಕೊಂದು ತಾಗಿ ಅದು ಬೀಳ್ತದೆ. ಹಾಗಾಗಿ ಸ್ವಲ್ಪ ಟೈಟಾಗಿ ನಾನು ಅದರಲ್ಲೂ ಕೂಡ ತುಂಬಿಸಿದ್ದೇನೆ. ದೊಡ್ಡ ಚೀಲದಲ್ಲಿ ಮೂರು ನಾಲ್ಕು ಗಿಡವನ್ನು ಹಾಕಬಾರ್ದು. ಈ ರೀತಿಯಾಗಿ ಚಿಕ್ಕ ಚೀಲದಲ್ಲಿ ತುಂಬ ಗಿಡಗಳನ್ನು ಹಾಕಿ ಟೈಟಾಗಿ ತುಂಬಿಸಿ ನಾನು ಇಲ್ಲಿ ಇಟ್ಟಿದ್ದೇನೆ. ಇದು ಈಗ ರೆಡಿಯಾಗಿದೆ. ಇದನ್ನು ನಾನು ಬಸ್ಸಿಗೆ ಹಾಕ್ತೇನೆ. ಅದಕ್ಕೂ ಮೊದಲು ನಾನು ಇದರ ಮೇಲೆ ಅವರ ಹೆಸರು ಮತ್ತು ಫೋನ್ ನಂಬರನ್ನು ಹಾಕಲಿಕ್ಕೆ ಇದೆ. ಹಾಗೆ ಯಾವ ಊರಿಗೆ ನಾನು ಕಳಿಸ್ತಾ ಇದ್ದೇನೆ ಆ ಊರಿನ ಹೆಸರು ಕೂಡ ಇದರ ಮೇಲೆ ಬರೆದು ನಂತರ ನಾನು ಬಸ್ಸಲ್ಲಿ ಹಾಕ್ತೇನೆ. ಬಸ್ಸಲ್ಲಿ ಹಾಕುವಾಗ ಅವರ ಒಂದು ನಂಬರನ್ನು ತೆಗೆದುಕೊಂಡು ಅವರಿಗೆ ಕಳಿಸ್ತೇನೆ. ಹಾಗೆ ಬಸ್ಸಿನ ಒಂದು ಫೋಟೋವನ್ನು ಕಳಿಸ್ತೇನೆ. ಹಾಗೆ ಎಷ್ಟು ಗಂಟೆಗೆ ಅದು ರೀಚ್ ಆಗ್ತದೆ ಅದರ ಒಂದು ಟೈಮಿಂಗನ್ನು ಕೂಡ ಅವರಿಗೆ ನಾನು ಮೆಸೇಜ್ ಮಾಡಿ ಹೇಳ್ತೇನೆ. ನಂತರ ಅವರು ಅಲ್ಲಿಗೆ ಬಂದು ಕಲೆಕ್ಟ್ ಮಾಡ್ತಾರೆ. ಈ ರೀತಿಯಾಗಿ ನಾನು ಬೇರೆ ಬೇರೆ ಊರುಗಳಿಗೆ ನಾನು ರೆಡಿ ಮಾಡಿದಂತಹ ಗಿಡವನ್ನು ಕಳಿಸ್ತಾ ಇದ್ದೇನೆ.
ನಾನು ಸಾಧಾರಣ ಒಂದೂವರೆ ವರ್ಷದಿಂದ ನಾನು ಗಿಡಗಳನ್ನು ಸೇಲ್ ಮಾಡಲು ಪ್ರಾರಂಭಿಸಿದ್ದೇನೆ. ನನ್ನ ಬಳಿ ತುಂಬ ಜನರು ಗಿಡಗಳನ್ನು ಪರ್ಚೇಸ್ ಮಾಡಿ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದ್ದಾರೆ. ಹಾಗೆ ತುಂಬ ಒಳ್ಳೆಯ ಒಂದು ಇಳುವರಿ ಇದೆ ಅಂತಲೂ ಕೂಡ ಅವರು ಹೇಳ್ತಾ ಇದ್ದಾರೆ. ಇದರಿಂದ ನನಗೆ ತುಂಬಾನೇ ಖುಷಿ ಇದೆ. ನನಗೆ ಈ ರೀತಿಯಾಗಿ ಪ್ಯಾಕ್ ಮಾಡಿ ಬಸ್ಸಲ್ಲಿ ಹಾಕಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆದರೂ ಕೂಡ ಬೇರೆಯವರಿಗೆ ಹೆಲ್ಪ್ ಆಗ್ತಾ ಇದೆ ಅನ್ನುವಂತಹ ಒಂದು ಉದ್ದೇಶದಿಂದ ನನಗೆ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ ಅಂತ ನಾನು ಈ ಕೆಲಸವನ್ನು ಮಾಡ್ತಾ ಇದ್ದೇನೆ. ಹಾಗೆ ಈ ವಿಡಿಯೋವನ್ನು ನೋಡ್ತಾ ಇರುವವರು ನನಗೂ ಕೂಡ ಗಿಡ ಬೇಕು ಅಂತ ಕಮೆಂಟಲ್ಲಿ ಕೇಳಬೇಡಿ, ಯಾಕಂದರೆ ಈಗ ಸದ್ಯಕ್ಕೆ ಗಿಡ ಇಲ್ಲ. ನಾನು ಇದನ್ನು ಆವಾಗಲೇ ತಿಳಿಸಿದ್ದೇನೆ. ನಾನು ತುಂಬ ಗಿಡಗಳನ್ನು ರೆಡಿ ಮಾಡಲು ಹಾಕಿದ್ದೇನೆ, ಆದರೆ ಎಲ್ಲ ಗಿಡವೂ ಕೂಡ ರೆಡಿ ಆಗುವುದಿಲ್ಲ. ಅರ್ಧದಷ್ಟು ಗಿಡ ಮಾತ್ರ ರೆಡಿ ಆಗ್ತದೆ, ಅರ್ಧದಷ್ಟು ಗಿಡ ಅಲ್ಲೇ ಸಾಯ್ತದೆ. ಈ ರೀತಿ ಆದಾಗ ನನಗೆ ಎಲ್ಲರಿಗೂ ಕೂಡ ಗಿಡವನ್ನು ನೀಡಲಿಕ್ಕೆ ಸ್ವಲ್ಪ ಕಷ್ಟ ಅಂತಲೇ ಹೇಳಬಹುದು. ನಾನು ನನ್ನ ಮಲ್ಲಿಗೆ ಗಿಡಗಳನ್ನು ಸೇಲ್ ಮಾಡುವಾಗ ಅಥವಾ ಬೇರೆ ಕಡೆಗೆ ಕಳಿಸುವಾಗ ಯಾವ ರೀತಿಯಲ್ಲಿ ಅದನ್ನು ಪ್ಯಾಕಿಂಗ್ ಮಾಡ್ತೇನೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.